ಮೈಕ್ರೋ ಫೈನಾನ್ಸು ಮತ್ತು ಗೃಹ ಉಪಯೋಗಿ ಸಾಲಗಳೆಲ್ಲ ತಗೊಳ್ತಾರೆ ಯುವಕರುಗಳು, ಮೊಬೈಲು ಇದೆಲ್ಲ ತಗೊಂಡಿರ್ತಾರೆ. ಆದರೆ ಅವ್ರದ್ದು ಲೋನ್ ಕ್ಲಿಯರ್ ಆಗಿರುತ್ತೆ. ಲೋನ್ ಕ್ಲಿಯರ್ ಆಗಿದ್ದಕ್ಕೆ ಲೇಟ್ ಪೇಮೆಂಟ್ ಅಂತ ಕಟ್ಕೊಂಡಿರ್ತಾರೆ. ಅವ್ರದ್ದು ಹೆಚ್ಚು ಕಮ್ಮಿ ಲೇಟ್ ಪೇಮೆಂಟ್ ಅಂತ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಅವ್ರು ಏನು ಇದು ಮಾಡಲ್ಲ, ಆಟೋಮೆಟಿಕ್ ಕಾಲು ಮಾಡ್ತಾ ಇರ್ತಾರೆ, ಮೆಸೇಜ್ಗಳು ಕಳಿಸ್ತಿರ್ತಾರೆ, ನಿಮ್ಮ ಲೇಟ್ ಫೀ ಆಗಿದೆ, ಇಷ್ಟು ಅಮೌಂಟ್ ಕಟ್ಬೇಕಂತ. ಅದರಿಂದ ಅದು ಅವ್ರಿಗೆ ಇನ್ನು ಮುಂದಿನ ಹಂತದಲ್ಲಿ ಲೋನೇ ಸಿಗದಿರೋ ಥರ ಆಗ್ಬಾರ್ದು ಆಗ್ಬಿಡ್ತದೆ. ಸಿವಿಲ್ ಇಲ್ಲ ಅಂದರೆ ಈಗ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಕೊಡಲ್ಲ. ಆದರೆ ಸಿವಿಲ್ ಇಲ್ಲದೇನೂ ಕೂಡ ಈ ಮೈಕ್ರೋ ಫೈನಾನ್ಸ್ ಅವರು ಕೂಡ ಸಾಲ ಕೊಡ್ಲಿಕ್ಕೆ ಮುಂದೆ ಬರ್ತಾರೆ. ಅವ್ರು ಯಾಕಂತಂದ್ರೆ ಇವ್ರು ಡಿಫಾಲ್ಟರು, ಇವ್ರು ಕಟ್ಲಿಕ್ಕೆ ಆಗಲ್ಲ, ಇವ್ರಿಗೆ ಜಾಸ್ತಿ ಬಡ್ಡಿ ವಸೂಲಿ ಮಾಡ್ಬೋದು, ಫೈನನ್ನು ವಸೂಲಿ ಮಾಡ್ಬೋದು ಅಂತೇಳಿ ಅಂಥ ಸಂದರ್ಭದಲ್ಲಿ ಮೈಕ್ರೋ ಫೈನಾನ್ಸ್ ಅವರು ಕೂಡ ಸಾಲ ಕೊಡ್ಲಿಕ್ಕೆ ಮುಂದೆ ಬರ್ತಾರೆ. ಇಲ್ಲಿ ಈ ಸರ್ಕಾರಗಳು ಈ ಮ ಈ ಸಿವಿಲ್ ಸ್ಕೋರಿಗೆ ಇವರನ್ನ ತಂದಿದ್ದೇ ದೊಡ್ಡ ತಪ್ಪಾಗ್ಬಿಟ್ಟಿದೆ. ಯಾಕಂದ್ರೆ ಲೇಟ್ ಫೀ ಅವ್ರಿಗೆ ಗೊತ್ತಿರುತ್ತೆ, ಲೇಟ್ ಫೀನ ಇದ್ರಲ್ಲಿ ಸಿಬಿಲ್ಗೆ ಅಟ್ಯಾಚ್ ಮಾಡಿದ್ರೆ ಆಟೋಮೆಟಿಕ್ ಕಾಲ್ ರೆಕಾರ್ಡ್ ಮಾಡಿ ಬಿಟ್ಬಿಟ್ರೆ ಅವಾಗ ಕಾಲ್ ಹೋಗ್ತಿರುತ್ತೆ, ಮೆಸೇಜ್ ಹೋಗ್ತಿರುತ್ತೆ, ಇದ್ರ ಮುಂದೆ ನಾವೇನು ಮಾಡೋಕ್ಕಾಗಲ್ಲ, ನಮ್ಮ ಕಾಲ್ ಬುಡಕ್ಕೆ ಬಂದಿರ್ತಾರೆ ಅಂತೇಳಿ. ಅದರಲ್ಲೂ ಮತ್ತೆ ಇನ್ನೊಂದಿಷ್ಟು ಕಂಪ್ನಿಗಳ ಕತೆ ಹೇಗಿದೆ ಆಗಿದೆ ಆಗಿದೆ ಅಂತ ಹೇಳಿದ್ರೆ, ಸುಮಾರಷ್ಟು ಕಂಪ್ನಿಗಳು ಮುಚ್ಚೋಗಿದೆ ಮುಚ್ಚೋಗಿದೆ. ಆದರೆ ನಂದೇ ಅಂತ ಈಗ ಉದಾಹರಣೆ ನಂದೇ ಅಂತ ಇಟ್ಕೊಳ್ಳಿ, ಒಂದು ಎಂಟು ಸಾವಿರ ರೂಪಾಯಿ ಲೇಟ್ ಪೇಮೆಂಟ್ ಇದೆಯಲ್ಲ, ಆ ಪೇಮೆಂಟನ್ನ ಕಟ್ಟಿ ಕಟ್ಟಿ ಅಂತೇಳಿ ಆ ಸಿಬಿಲ್ ಸ್ಕೋರ್ ಆ್ಯಡ್ ಆಗಿದೆ. ಈಗ ಮುಂದಿನ ಹಂತದಲ್ಲಿ ಆ ಕಂಪ್ನಿ ಮುಚ್ಚೋಯ್ತು ಅಂತಂದರೆ ನನಗೆ ಆ ಅಮೌಂಟ್ ಅವ್ರಿಗೆ ಕ್ಲಿಯರ್ ಮಾಡೋಕ್ಕೂ ಆಗ್ತಾಯಿಲ್ಲ. ಆ ಸಿಬಿಲ್ ಸ್ಕೋರ್ ಇಲ್ಲ, ನಾನು ಕಟ್ಟಲಿಲ್ಲ ಅಂತಂದರೆ ನಾನು ಎಂಟು ಸಾವಿರ ಅಲ್ಲ, ಎಂಟು ಕೋಟಿಗೆ ನಾನು ವ್ಯಾಲ್ಯೂ ಇದ್ರೂ ಕೂಡ ನಾನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲನೇ ತೊಗೊಳಕ್ಕಾಗಲ್ಲ. ಇಲ್ಲಿ ಸರ್ಕಾರಗಳು ಇವ್ರನ್ನ ಸಿಬಿಲ್ ಸ್ಕೋರಿಗೆ ತಂದಿದ್ದೇ ದೊಡ್ಡ ತಪ್ಪಾಗಿದೆ. ಇವರು ಲೇವಾದೇವಿ ವ್ಯವಹಾರ ಮಾಡೋರು, ಈಗ ಆರ್ ಬಿ ಐ ರೂಲ್ಸ್ನ ಬಿಟ್ಟು ವ್ಯವಹಾರ ಮಾಡೋರು ಇವರು. ಇವ್ರನ್ನ ಸಿವಿಲ್ ಸಿವಿಲಿಗೆ ಇವ್ರನ್ನ ಸೇರಿಸಿ ಸರ್ಕಾರಗಳು ದೊಡ್ಡ ತಪ್ಪು ಮಾಡ್ತಾ ಇದೆ. ಯಾಕಂದ್ರೆ ಕಟ್ಟೋದು ಅವನಿಗೆ ಒಂದು ಐದು ಸಾವಿರ ಆರು ಸಾವಿರ ದುಡ್ಡಿರತ್ತೆ, ಆದರೆ ಅವನಿಗೆ ಐದು ಕೋಟಿ ಅವ್ನ ವ್ಯಾಲ್ಯೂ ಇದ್ರು ಕೂಡ ಒಂದು ರೂಪಾಯಿ ಸಾಲ ತೊಗೊಳಕ್ಕಾಗ್ತಾ ಇಲ್ಲ ಅವನಿಗೆ. ಇಲ್ಲಿ ಭಾರಿ ಇದು ಅನ್ಯಾಯ ನಡೀತಿದೆ ಸರ್. ಸಾವಂದ್ರೂ ಬಿಡಲ್ಲ, ಆಪರೇಷನ್ ಅಂದ್ರೂ ಬಿಡಲ್ಲ, ಆ ಥರ ರಿಕವರಿ ಮಾಡ್ತಾರೆ. ಯಾವುದೇ ನೋಟಿಸ್ ಕೊಟ್ಟು ಬರಲ್ಲ, ಮತ್ತೆ ಆ ಬರೋ ಅಂಥ ವ್ಯಕ್ತಿಗಳಿಗೆ ಯಾವುದೇ ಪೊಲೀಸ್ ವೆರಿಫಿಕೇಶನ್ ಇರಲ್ಲ ಅಂತ ಅನ್ಸತ್ತೆ. ಅವ್ರುಗಳನ್ನ ನೋಡಿದ್ರೆ ಎಲ್ಲ ಕ್ರಿಮಿನಲ್ ಮೊಕದ್ದಮೆಯಿಂದ ಬಂದವರು ಅಂತ ಅನ್ಸತ್ತೆ. ಯಾರಿಗೂ ಪೊಲೀಸ್ ವೆರಿಫಿಕೇಶನ್ ಅದೆಲ್ಲ ಇಟ್ಕೊಂಡು ಈ ಥರದ್ದೆಲ್ಲ ಅಧಿಕಾರಿಗಳನ್ನ ನಾವು ಬ್ಯಾಂಕಿಗೆ ಕೆಲ್ಸಕ್ಕೆ ತಗೋಬೇಕು, ಆ ಥರದ್ದೆಲ್ಲ ರೂಲ್ಸ್ಗಳು ಈ ಆರ್ ಬಿ ಐ ರೂಲ್ಸ್ ಪ್ರಕಾರ ಯಾವುದೂ ನಡೀತಾ ಇಲ್ಲ ಸರ್. ಇಲ್ಲಿ ತುಂಬ ಜನಸಾಮಾನ್ಯರು ತುಂಬ ಇದರಲ್ಲಿ ಬೇಸತ್ತು ಹೋಗ್ಬಿಟ್ಟಿದ್ದಾರೆ ಸರ್. ನಿಜವಾಗ್ಲೂ.
ಯಾವ ನಿಮ್ಮದು?
ನಮ್ಮದು ಶಿವಮೊಗ್ಗ ಡಿಸ್ಟಿಕ್ಕು, ಸಾಗರ ತಾಲೂಕು. ನಾನು ಸತೀಶ್ ಅಂಗಡಿ ಅಂತ ಹೆಸರು, ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ.
ಟಾರ್ಗೆಟ್ ಮಾಡಿ ಲೋನ್ ಕೊಡ್ತಾರಾ ಅಂತ?
ಟಾರ್ಗೆಟ್ ಲೋನ್ ಮಾಡೇ ಲೋನ್ ಕೊಡ್ತಾರೆ. ಯಾಕಂದ್ರೆ ಅದ್ ಹೌದು, ಜಾಸ್ತಿ ಅದು ಕೊಡ್ತಾರೆ.
ಸಿಬಿಲ್ ಸ್ಕೋರ್ ಕಡಿಮೆ ಇರೋರಿಗೆ ಮಾತ್ರ ಲೋನ್ ಕೊಡೋದು.
ಯಾಕಂದ್ರೆ ಅದು ಈ ಇವರಿಗೂ ಕೂಡ ಇದಿರುತ್ತೆ, ಟಾರ್ಗೆಟ್ ಇರುತ್ತೆ. ಯಾರಿಗೆ, ಅಧಿಕಾರಿಗಳಿಗೆ ಕೂಡ ಇವತ್ತು ಹತ್ತು ಲೋನ್ ಮಾಡ್ಬೇಕು, ಐದು ಲೋನ್ ಮಾಡ್ಬೇಕಂತ ಟಾರ್ಗೆಟ್ ಇರುತ್ತೆ. ಈ ತಿಂಗಳಲ್ಲಿ ನೀವು ಇಷ್ಟು ಲೋನ್ ಮಾಡ್ಬೇಕಂತ ಅವರು ಅದಕ್ಕಾಗಿ ಅವರು ಹುಡ್ಕೊಂಡು ಹುಡ್ಕೊಂಡು ಕೊಡ್ತಾರೆ. ಇವತ್ತು ನೀವು ಮನೆ ಅವ್ರ ಹತ್ರ ಹೋಗೋದು ಬೇಡ, ಅವರೇ ಬಂದು ನಿಮ್ಮ ಮನೆಗೆ ಬಂದು ಕೊಟ್ಟು ಹೋಗ್ತಾರೆ. ಲೋನ್ ಮಾಡಿಸಿ ಎಲ್ಲ ರೆಡಿ ಮಾಡಿಸಿ ಕೊಟ್ಟು ಹೋಗ್ತಾರೆ, ಆಧಾರ್ ಕಾರ್ಡ್ ಇದ್ದರೆ. ಮತ್ತೆ ಕೆಲವೊಂದು ಇದನ್ನ ಈ ವಯಸ್ಸಾದ ಮಹಿಳೆಯರು ಇಂಥವ್ರಿಗೆಲ್ಲ ಅವರಿಗೆಲ್ಲ ಸಾಲ ಕಟ್ಟಕ್ಕೆ ಆಗ್ತಾ ಇರಲ್ಲ. ಅವ್ರದ್ದು ಈ I D ಕಾರ್ಡ್ಗಳು ಇವನ್ನೆಲ್ಲ ತಿದ್ದುಪಡಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅಂಥ ಪ್ರಕರಣಗಳು ಕೂಡ ಇದಾವೆ ಇಲ್ಲಿ. ಅವ್ರಿಗೆ ಕಟ್ಟಕ್ಕಾಗತ್ತೆ ಅಂತ ನೋಡ್ಬಿಟ್ಟು ಸಾಲ ಕೊಡ್ಬೇಕಲ್ವಾ, ಅಂಥದ್ದು ಕೂಡ ಮಾಡಲ್ಲ ಇವರು. ಆಧಾರ್ ಕಾರ್ಡ್ಗಳು, ವೋಟರ್ I ಡಿಗಳೆಲ್ಲ ತಿದ್ದುಪಡಿ ಮಾಡ್ಕೊಂಡು ಆ ಥರ ಕೂಡ ಸಾಲ ಕೊಟ್ಟು ಇಲ್ಲಿ ತಪ್ಪಾಗಿ ನಡ್ಕೊತಾ ಇದ್ದಾರೆ, ತುಂಬ ಅಮಾನ್ಯವಾಗಿ ನಡ್ಕೊತಾ ಇದ್ದಾರೆ.
ನಿಮ್ಮೂರಲ್ಲಿ ಅಂದಾಜು ಎಷ್ಟು ಜನ ಈ ಥರ ಇದಾದ?
ಇಲ್ಲ ಸರ್, ಪ್ರತಿ ವಾರಕ್ಕೆ ಇವತ್ತು ಕೇಳಿದ್ರೆ ಈ ಸಂಘದವ್ರು ಬರ್ತಾರೆ, ಮುಂದಿನ ಸಂಘ ಇದೆ, ಎಲ್ಲರ ಕಮಿಟ್ಮೆಂಟಲ್ಲೇ ತುಂಬ ಹೋಗಿದ್ದಾರೆ ಜನ, ಎಲ್ಲ ಕಮಿಟ್ಮೆಂಟಲ್ಲೇ ತುಂಬ ಹೋಗ್ಬಿಟ್ಟಿದ್ದಾರೆ ಜನ. ಈಗ ಕೆಲವರು ಈ ವಿದ್ಯಾರ್ಥಿಗಳು ಇದರಲ್ಲಿ ತುಂಬ ಹಾಳಾಗ್ತಾರೆ. ಯಾಕಂದ್ರೆ ಮನೇಲಿ ಒಂದು ಹತ್ತು ಸಾವಿರನೋ ಹದಿನೈದು ಸಾವಿರನೋ ಒಂದು ಮೊಬೈಲ್ ತಗೋ ಅಂತ ಕೊಟ್ಟಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದ್ರೆ ಪಾಪ ಮೊಬೈಲ್ ಅಂಗಡಿಯವರು ಅವ್ರ ಟಾರ್ಗೆಟ್ ಅವ್ರಿಗೆ ವ್ಯಾಪಾರ ಆಗ್ಲಿಕ್ಕಾಗಿ ಇಂಥ ಮೊಬೈಲ್ ತಗೋ ಅಂತ ಹೇಳ್ತಾರೆ. ಏ ನಿನ್ನ ದುಡ್ಡಿಲ್ಲ ಅಂದ್ರೆ ಈ ತಗೋ ಒಂದು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಡು, ನಾನು ಲೋನ್ ಮಾಡಿಸ್ಕೊಡ್ತೀನಿ ಅಂತಾರೆ. ಅವರು ಅದೇ ಇದು ಇದರಿಂದ ತಗೊಳ್ತಾರೆ. ಮನೇಲಿ ಗೊತ್ತಿರಲ್ಲ ಇವರು ಸಾಲ ಮಾಡಿದ್ದು ಏನು ಅಂತೇಳಿ. ಅವರು ಈ ಹಿಂದೆ ಅದರಿಂದ ಸಾಕಷ್ಟು ಇದನ್ನು ಪ- ಪಡ್ಕೊಂತಾರೆ. ಕೆಲವೊಂದು ಟೈಮು ಅಪ್ಪ ಅಮ್ಮನ ದುಡ್ಡೇ ಕದಿಯುವಂಥದ್ದು, ಇಲ್ಲ ಅಂತಂದ್ರೆ ಬೇರೆ ಏನೋ ಕೆಲಸ ಮಾಡುವಂಥದ್ದು, ಈ ಥರ ಪ್ರಕರಣಗಳಿಗೂ ಕೂಡ ಯುವಕರು ಇಲ್ಲಿ ಮುಂದಾಗ್ತಾ ಇದ್ದಾರೆ. ಸರ್ಕಾರ ತುಂಬಾ ಇದಾಗಿದೆ.
ರೈತರಲ್ಲದೆ ಯುವಕರಿಗೂ ಕೂಡ.
ಹೌದು, ರೈತರಲ್ಲದೆ ಯುವಕರು ಕೂಡ ಇದರಲ್ಲಿ ತುಂಬಾ ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಮೊಬೈಲ್ ಬೇಕು ಅನ್ಸತ್ತೆ, ಅವ್ರ ಹತ್ರ ದುಡ್ಡಿರಲ್ಲ ಪೇರೆಂಟ್ಸ್ ಹತ್ರ. ಅವ್ರೇನೋ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟಿರ್ತಾರೆ, ಅವರು ಯೋಗ್ಯತೆ ಪ್ರ ತಕ್ಕಂತೆ ಕೊಟ್ಟಿರ್ತಾರೆ. ಇವರು ಮೊಬೈಲ್ ಕಂಪ್ನಿನೂ ಕೂಡ ಅದನ್ನ ಪ- ಇದೊಂದು ಇದೇ ದೇ- ತಗೊಳ್ಳಿ ಅಂತೇಳಿ ಕೂಡ ಹೇಳ್ತಾರೆ. ಆವಾಗ ಇಲ್ಲಿ ದಾರಿ ತಪ್ತಾ ಇದ್ದಾರೆ, ಯುವಕರು ಕೂಡ ದಾರಿ ತಪ್ತಾ ಇದ್ದಾರೆ ಇದರಲ್ಲಿ.